ಪ್ರಕೃತಿಯಲ್ಲಿ ವಿವಿಧ ಸಸ್ಯ ಪ್ರಭೇದಗಳ ಸೃಷ್ಟಿ ಹಾಗೂ ಕೃಷಿಯಲ್ಲಿ ಅನೇಕ ಬೆಳೆಗಳಲ್ಲಿ ಕಾಳುಗಳು ಮತ್ತು ಹಣ್ಣುಗಳ ಉತ್ಪಾದನೆಗೆ ಪರಾಗಸ್ಪರ್ಶಿಗಳು, ಅದರಲ್ಲೂ ಜೇನು ನೊಣಗಳ ಪಾತ್ರವಿದೆ ಎಂದರೆ ನಂಬಲೇಬೇಕು. ಮಾನವ ಜೀವನದ ಎಡಬಿಡಂಗಿ ಈ ಶ್ರಮಜೀವಿ ಜೇನು ನೊಣದ ಕೊಡುಗೆಯನ್ನು ಗುರುತಿಸಿ ಪ್ರತಿ ವರ್ಷ ಮೇ ಇಪ್ಪತ್ತರಂದು ವಿಶ್ವ ಜೇನು ದಿನ ಎಂದು ಆಚರಿಸಲಾಗುತ್ತಿದೆ. ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಜೇನು ಕೃಷಿ ವಿಭಾಗ ಅಖಿಲ ಭಾರತ ಸುಸಂಘಟಿತ ಜೇನುನೊಣ ಮತ್ತು ಪರಾಗಸ್ಪರ್ಶಗಳ ಸಂಶೋಧನಾ ಪ್ರಾಯೋಜನೆ GKVKಯ ನಾರ್ತ್ ಬ್ಲಾಕ್ ಆವರಣದಲ್ಲಿ ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತ್ಮೂರು ಬೆಳಗ್ಗೆ ಹತ್ತು ಗಂಟೆಗೆ ವಿಶ್ವ ಜೇನು ದಿನಾಚರಣೆಯ ಅಂಗವಾಗಿ ಮಧುಮೇಳವನ್ನು ಆಯೋಜಿಸಿದೆ.
ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಾವು ಮಧುಮೇಳವನ್ನು ಆಚರಿಸ್ತಾ ಇದ್ದೇವೆ.
ಮುಖ್ಯ ಆಕರ್ಷಣೆ ಎಂದರೆ ಬಗೆ ಬಗೆಯ ಜೇನುತುಪ್ಪವನ್ನು ಕೂಡ ಗ್ರಾಹಕರಿಗೆ ಲಭ್ಯವಿದೆ. ಜೇನು ಕೃಷಿಕರು ಮತ್ತು ವಿಜ್ಞಾನಿಗಳ ನಡುವೆ ಚರ್ಚಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ವಿಜ್ಞಾನಿಗಳು ಹೊಸ ಆವಿಷ್ಕಾರಗಳು, ಪ್ರಾತ್ಯಕ್ಷಿಕೆಯನ್ನು ಪ್ರದರ್ಶಿಸುತ್ತಿದ್ದೇವೆ. ಉದ್ಯಮಿಗಳು ತಮ್ಮ ಮಳಿಗೆಗಳನ್ನು ಹಾಕ್ತಿದ್ದಾರೆ. ಜೇನುತುಪ್ಪ, ಇತರೆ ಉತ್ಪನ್ನಗಳಾದಂತಹ ಮೇಣ, ಪರಾಗ ಖರೀದಿಗೆ ಲಭ್ಯ ಇರುತ್ತೆ ಹಾಗೂ ತಾಂತ್ರಿಕ ಮಾಹಿತಿ ಲಭ್ಯವಿದೆ. ಸುಮಾರು ರೈತರು, ಜೇನು ಕೃಷಿಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ. ಅನೇಕ ಉದ್ಯಮಿಗಳು ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಜೇನು ಕೃಷಿಯ ಸಹಕಾರ ಸಂಘಗಳು, ಎಫ್ ಪಿ ಒಗಳ ಮುಖಾಂತರ ಸುಮಾರು ಐನೂರಕ್ಕಿಂತ ಹೆಚ್ಚು ಜನ ಸೇರ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಕೂಡ ಜೊತೆ ಆಗ್ತಿರೋದು ನಮಗೆ ಬಹಳ ಸಂತೋಷದ ವಿಚಾರ ಆಗಿದೆ.
ಬನ್ನಿ, ಒಡಗೂಡಿ ವಿಶ್ವ ಜೇನು ದಿನಾಚರಣೆ ಆಚರಿಸೋಣ, ಮಧುಮೇಳವನ್ನು ಯಶಸ್ವಿಗೊಳಿಸೋಣ.